ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ಲಾಗಿ ಬ್ಲೌಸ್ ಪೈಪಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ಹೊಸಬ್ರಿಗೆ ತುಂಬ ಹೆಲ್ಪ್ ಆಗ್ಬೋದು ಈ ವಿಡಿಯೋದಿಂದ. ಏನಕ್ಕಂದರೆ ಸ್ನೇಹಿತರೆ ನೋಡಿ, ಹೊಸದಾಗಿ ಟೈಲರಿಂಗ್ ಅಥವಾ ಬ್ಲೌಸ್ ಹೊಲಿಯೋರಿಗೆ ತುಂಬ ಟಫೆಸ್ಟ್ ಅಂದರೆ ಬ್ಲೌಸಲ್ಲಿ ಈ ಪೈಪಿಂಗ್ ಮಾಡೋದೇ ತುಂಬ ಕಷ್ಟ ಆಗಿರುತ್ತೆ. ನಾನು ನಿಮಗೆ ಯಾವ ರೀತಿ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ, ಯಾವ ರೀತಿ ನೀವು ಪೈಪಿಂಗ್ ಮಾಡಿದರೆ ಬೆಟರ್ ಅಂತ. ಸ್ನೇಹಿತರೆ ನೋಡಿ, ಪ್ರತಿಯೊಬ್ಬರು ಕೂಡ ಇದನ್ನು ಪೈಪಿಂಗು ನಾವು ಪರ್ಫೆಕ್ಟಾಗಿ ಯಾರೂ ಕಲ್ತಿರಲ್ಲ ಸ್ನೇಹಿತರೆ. ನೋಡಿ, ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಲ್ಲ ಪೈಪಿಂಗು ನೀಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ನಾನು ಫಸ್ಟಿಗೆ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಎರಡೂ ಪೀಸನ್ನು ರೆಡಿ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಇವಾಗ ಪೈಪಿಂಗ್ ಮಾಡಿಲ್ಲ ಸ್ನೇಹಿತರೆ. ಇದಕ್ಕೆ ಫ್ರಂಟ್ ಪಾರ್ಟಿಗೆ, ಸಾರಿ ಬ್ಯಾಕ್ ಪಾರ್ಟಿಗೆ ಫ್ರಂಟ್ ಪಾರ್ಟನ್ನು ನೋಡಿ ಶೋಲ್ಡ್ರನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ತುಂಬ ಸಿಂಪಲ್ಲಾಗಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ನಿಮ್ಗೆ ಯಾವ ರೀತಿ ಬ್ಲೌಸ್ ಪೈಪಿಂಗನ್ನು ಸಿಂಪಲಾಗಿ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಶೋಲ್ಡ್ರನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ನಾನು. ಸ್ನೇಹಿತರೆ ನೋಡಿ, ಶೋಲ್ಡ್ರನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನಿಮಗೆ ಪೈಪಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ಸಾದಾ ಬ್ಲೌಸು. ಸ್ನೇಹಿತರೆ ನೋಡಿ, ಬ್ಲೌಸ್ ಕಟ್ಟಿಂಗ್ ಹಾಗೆ ಸ್ಟಿಚಿಂಗ್ ಬಗ್ಗೆ ಯಾವುದೇ ನಿಮಗೆ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡೇ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಇವಾಗ ಬ್ಲೌಸ್ ಪೈಪಿಂಗ್ ಮಾಡಲಿಕ್ಕೋಸ್ಕರ ನಾನು ನೆಕ್ ಪಾರ್ಟನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಬಟ್ಟೆ ಸಾಲ್ಟೇಜ್ ಬಂದಿದೆ, ಹಾಗಾಗಿ ನಾನು ನೆಕ್ ಪಾರ್ಟನ್ನೇ ತಗೊತಾ ಇದ್ದೀನಿ. ನೀವು ಹೆಚ್ಚಿಗೆ ಬಟ್ಟೆ ಈಗ ಉಳಿದಿದ್ದರೆ ಬೇರೆ ಕಡೆಗೆ ತಗೋಬೋದು. ನೋಡಿ, ನೆಕ್ ಪಾರ್ಟನ್ನು ನಾನು ಎರಡು ಪೀಸ್ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ಥರ ಕ್ರಾಸಲ್ಲಿ ಕಟ್ ಮಾಡ್ಬೇಕು ಯಾವಾಗಲೂ. ನಾವು ಸ್ಟ್ರೇಟ್ ಬಟ್ಟೆನ ಯಾವಾಗಲೂ ಕಟ್ ಮಾಡಬಾರ್ದು. ನೋಡಿ, ಈ ಥರ ಎಳೆದಾಗ ಸ್ಟ್ರೆಚ್ ಆಗ್ಬೇಕು ಬಟ್ಟೆ. ನೋಡಿ, ಸ್ಟ್ರೇಟ್ ಬಟ್ಟೆನ ಕಟ್ ಮಾಡಿದರೆ ಪೈಪಿಂಗು ರೌಂಡ್ ಶೇಪಲ್ಲಿ ಟರ್ನ್ ಆಗುತ್ತೆ, ಹಾಗಾಗಿ ನೀಟಾಗಿ ಬರಲ್ಲ ಸ್ನೇಹಿತರೆ ಯಾವುದೇ ಕಾರಣಕ್ಕೂ. ಹಾಗಾಗಿ ನೋಡಿ, ಈ ಥರ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು, ಸ್ಟ್ರೆಚಬಲ್ ಬಟ್ಟೆನ ಕಟ್ ಮಾಡ್ಕೋಬೇಕಾಗುತ್ತೆ ಕ್ರಾಸಲ್ಲಿ. ನೋಡಿ, ಆ ಬ್ಲೌಸ್ ಪೈಪಿಂಗಿಗೆ ಎಷ್ಟು ಬೇಕಾಗುತ್ತೆ ಸ್ನೇಹಿತರೆ ಅಷ್ಟನ್ನು ಕಟ್ ಮಾಡ್ಕೊಳ್ರಿ. ನಂತರ ನೋಡಿ, ಉಲ್ಟಾ ಸೀದಾ ನೋಡ್ಕೊಂಬಿಡಿ ಸ್ನೇಹಿತರೆ. ಇದರಲ್ಲಿ ಉಲ್ಟಾ ಸೀದಾ ಇದೆ ಸ್ನೇಹಿತರೆ. ನೋಡಿ, ನಾವು ಸೀದಾನ ಎರಡನ್ನೂ ಅಟ್ಯಾಚ್ ಮಾಡೋಕೆ ಒಳಗಡೆ ಸೇರಿಸಿ ಉಲ್ಟಾನ ಒಳಗಡೆ ಆಗುವಂಗೆ ನಾವು ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ ನೋಡಿ ಪೀಸನ್ನು. ಸ್ನೇಹಿತರೆ ನೋಡಿ, ತುಂಬ ದಿನದ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ ನಾನು ಇವಾಗ. ನನಗೆ ಸ್ವಲ್ಪ ಕೆಲಸ ಒತ್ತಡದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ತುಂಬ ಜನ ಕಮೆಂಟ್ ಮಾಡಿದರು ಸ್ನೇಹಿತರೆ ಬ್ಲೌಸ್ ಪೈಪಿಂಗ್ ಬಗ್ಗೆ. ನಾನು ತುಂಬ ಒಂದು ಥ್ರೆಡ್ ಪೈಪಿಂಗ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ ಇದೆ, ದಯವಿಟ್ಟು ವಿಸಿಟ್ ಮಾಡಿ ನೋಡಿ. ಹಾಗೆ ನೋಡಿ, ಈ ಥರ ಜಿಗ್ಜಾಗ್ ಟೈಪಲ್ಲಿ ಇದನ್ನು ಕ್ರಾಸಾಗಿ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡ ನಂತರ ಸ್ನೇಹಿತರೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಕಾಲು ಇಂಚಿಗಂತೂ ಕಡಿಮೆ ಅಷ್ಟು ನಾವು ಎಕ್ಸ್ಟ್ರಾ ಬಟ್ಟೆನ ಬಿಟ್ಟು ಕಟ್ ಮಾಡೋಕ್ಕಾಗುತ್ತೆ. ನೋಡಿ, ಜಾಸ್ತಿ ಬಿಟ್ಟರು ಸ್ನೇಹಿತರೆ ಪೈಪಿಂಗು ನೀಟಾಗಿ ಬರೋಲ್ಲ ಅದು ಯಾವುದೇ ಕಾರಣಕ್ಕೂ.
ನೋಡಿ, ಈ ಥರ ಕಟ್ ಮಾಡ್ಕೊಂಡ ನಂತರ ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡ ನಂತರ ಈ ಥರ ಆಗುತ್ತೆ ಇದು. ನೋಡಿ, ಉಲ್ಟಾ ಒಂದು ಕಡೆಗೆ, ಸೀದಾ ಒಂದು ಕಡೆಗೆ ನಾವು ಈ ಥರ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಒಂದು ಕಾಲು ಇಂಚಿನಂತೂ ಕಡಿಮೆ ಅಷ್ಟು ನಾನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಸ್ಟಿಚಿಂಗ್ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಫ್ರೀಯಾಗಿ ಸ್ಟಿಚಿಂಗ್ ಬಿಡ್ಬೇಕು ಇದಕ್ಕೆ. ಏನಕ್ಕಂದರೆ ನೋಡಿ, ಟೈಟ್ ಆಯ್ತು ಅಂದರೆ ಬಟ್ಟೆ ಅಲ್ಲಿ ಎಳೆಯುತ್ತೆ. ಹಾಗಾಗಿ ನೋಡಿ, ಫ್ರೀ ಬಿಟ್ಟು ಇದನ್ನು ಸ್ಟಿಚ್ ಮಾಡಿ ನೀವು. ಬಟ್ ಎಂಡಿ ಸ್ಟಿಚ್ ಮಾತ್ರ ಎಂಡಿಗೆ ಬಿಡ್ಬೇಕು ಸ್ನೇಹಿತರೆ ಯಾವಾಗಲೂ. ನೋಡಿ ನೋಡಿ, ಈ ಥರ ಒಂದು ಕಾಲು ಇಂಚ್ಗಿಂತೂ ಕಡಿಮೆ ಅಷ್ಟು ನಾನು ಫೋಲ್ಡಿಂಗ್ ಮಾಡ್ಕೊಂಡು ಒಂದು ಸ್ಟಿಚ್ ಬಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಇದನ್ನು ಬ್ಲೌಸಿಗೆ ಅಟ್ಯಾಚ್ ಮಾಡೋಣ ಸ್ನೇಹಿತರೆ. ನೋಡಿ, ಉಕ್ಸ್ ಪಟ್ಟಿಯಿಂದ ನಾನು ಮೇಲ್ಗಡೆ ಇಟ್ಟು ಅಟ್ಯಾಚ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈ ಥರ ಮೇಲ್ಗಡೆ ಇಟ್ಟು ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇದನ್ನು ನಾವು ಪಟ್ಟಿನ ಏನು ಪೈಪಿಂಗಿಗೆ ಅಟ್ಯಾಚ್ ಮಾಡ್ತೀವಿ, ಅದು ಒಂದೇ ಲೆವೆಲ್ ಇರಬೇಕು ಸ್ನೇಹಿತರೆ. ನೋಡಿ, ಜಾಸ್ತಿ ಕಡಿಮೆ ಆದರೆ ಖಂಡಿತ ಪೈಪಿಂಗ್ ಬರಲ್ಲ ಸ್ನೇಹಿತರೆ. ನೀಟಾಗಿ ಯಾವುದೇ ಕಾರಣಕ್ಕೂ ಪೈಪಿಂಗ್ ಬರಲ್ಲ. ನೋಡಿ, ಕರೆಕ್ಟಾಗಿ ಲೈನ್ ಪ್ರಕಾರ ಒಂದೇ ಥರನೇ ನೀವು ಅದನ್ನು ಪಟ್ಟಿನ ಅಟ್ಯಾಚ್ ಮಾಡಬೇಕಾಗುತ್ತೆ ನೋಡಿ. ಅವಾಗ ಮಾತ್ರ ಪೈಪಿಂಗ್ ನೀಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಬಿಟ್ಟು ನಾನಿವಾಗ ಕಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಕರೆಕ್ಟಾಗಿ ಈ ಒಂದೇ ಸೈಜ್ಗೆ ನಾವು ಬಿಟ್ಕೊಂಡಾಗ ಮಾತ್ರ ಪೈಪಿಂಗು ನೀಟಾಗಿ ಬರುತ್ತೆ. ಆದರೂ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಆಗುತ್ತೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಆಗುತ್ತೆ. Don't worry, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. 100% ಯಾರೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಒಂದೊಂದು ಬ್ಲೌಸಲ್ಲಿ 100% ಆಗುತ್ತೆ ಸ್ನೇಹಿತರೆ. ಎಲ್ಲ ಬ್ಲೌಸಲ್ಲಿ ಪ್ರತಿಯೊಂದು ಸರಿನೂ 100% ಆಗಲ್ಲ. ಯಾರೇ ಟೈಲರ್ ಆದರೂ ಆಗಲ್ಲ ಸ್ನೇಹಿತರೆ. ದಯವಿಟ್ಟು ನೋಡಿ, ನಾನು ಇವಾಗ ಪೈಪಿಂಗನ್ನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ತೋರಿಸ್ತೀನಿ ಪೈಪಿಂಗ್ ಯಾವ ರೀತಿ ಬಂತು ಅಂತೇಳಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡು ಪೈಪಿಂಗನ್ನು ಚಿಕ್ಕದಾಗಿ ಫೋಲ್ಡಿಂಗ್ ಮಾಡ್ಕೊಂಡು ಅದ್ರ ಮೇಲ್ಗಡೆ ಸ್ಟಿಚ್ ಬಿಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ತುಂಬ ದಿನದ ವಿಡಿಯೋ ಹಾಕಿಲ್ಲ ನಾನು. ಸುಮಾರು ಒಂದು 15 ದಿನ 16 ದಿನ ಆಯಿತು ವಿಡಿಯೋ ಹಾಕಿಲ್ಲ ಈ ಚಾನಲ್ಗೆ. ಏನಕ್ಕಂದರೆ ತುಂಬ ಕೆಲಸ ಇತ್ತು, ಹಾಗಾಗಿ ಆ ವಿಡಿಯೋ ಹಾಕಿಲ್ಲ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಪೈಪಿಂಗ್ ಕರೆಕ್ಟಾಗಾದರೂ ನಾವು ಸ್ಟಿಚ್ ಏನು ಬಿಡ್ತೀವಲ್ಲ ಮೇಲ್ಗಡೆ, ಇದು ಕರೆಕ್ಟಾಗಿ ಬೀಳಲ್ಲ ಸ್ನೇಹಿತರೆ. ಪ್ರತಿ ಸಾರಿನೂ ಕರೆಕ್ಟಾಗಿ ಬೀಳಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗೇ ಆಗುತ್ತೆ. ಒಂದೊಂದು ಸರಿ 100% ಬರುತ್ತೆ ಸ್ನೇಹಿತರೆ ಒಂದೊಂದು ಬ್ಲೌಸಲ್ಲಿ. ಏನಂದರೆ ನಾವು ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ ಅದು. ಆಮೇಲೆ ಬಟ್ಟೆ ಸ್ಟಿಚಿಂಗು ಒಂದೊಂದು ಸರಿ ಡಿಫ್ರೆನ್ಸ್ ಆಗುತ್ತೆ ಸ್ನೇಹಿತರೆ, ಆಗಲೇಬೇಕದು. 90% ಅಂದರೂ ಕೊಡ್ಬೋದು ನಾವು ಪ್ರತಿಯೊಬ್ಬರು ಕೂಡ. ಆದರೆ 100% ಒಂದೊಂದು ಬ್ಲೌಸಲ್ಲಿ 100% ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಪೈಪಿಂಗ್ ನಾನು ಇವಾಗ ಕಂಪ್ಲೀಟ್ ಮಾಡಿದ್ದೀನಿ. ನೋಡಿ ಈ ಥರ ನೋಡಿ, ಈ ರೌಂಡ್ ಶೇಪಲ್ಲಿ ಯಾವುದೇ ಕಾರಣಕ್ಕೂ ಟರ್ನ್ ಆಗಬಾರ್ದು ಸ್ನೇಹಿತರೆ. ರೌಂಡ್ ಶೇಪಲ್ಲಿ ಟರ್ನ್ ಆದರೆ ಆವಾಗಲೇ ಪೈಪಿಂಗ್ ಕೆಡೋದು ಸ್ನೇಹಿತರೆ. ನೋಡಿ, ರೌಂಡ್ ಶೇಪಲ್ಲಿ ಟರ್ನ್ ಆಗಲೇಬಾರ್ದು ಯಾವುದೇ ಕಾರಣಕ್ಕೂ, ಆವಾಗಲೇ ಪೈಪಿಂಗು ಕೆಟ್ಟೋಗುತ್ತೆ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಕೂಡ ಯಾವುದೇ ಟರ್ನ್ ಆಗಿಲ್ಲ ಸ್ನೇಹಿತರೆ. ನೋಡಿ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.